Hi friends, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಒಳಗಡೆ ಸಾಫ್ಟಾಗಿ ಹೊರಗಡೆ ಗರಿಗರಿಯಾಗಿ ಯಾವ ರೀತಿ ಉದ್ದಿನ ವಡೆಯನ್ನು ಸೂಪರ್ ಟೇಸ್ಟಿಯಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಈ ಉದ್ದಿನ ವಡೆ ಬಂದುಬಿಟ್ಟು ತುಂಬಾ ಕ್ರಿಸ್ಪಿಯಾಗಿ ಗರಿಗರಿಯಾಗಿರ್ತದೆ. ಸೊ ನೀವೇ ನೋಡಿ, ಅದರ ಸೌಂಡ್ ನೋಡುವಾಗನೇ ಗೊತ್ತಾಗ್ತದೆ. ನೋಡಿ, ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಕ್ರಿಸ್ಪಿಯಾಗಿ ಗರಿಗರಿಯಾಗಿ ಉಂಟು ಅಂತ. ಹಾಗೆಯೇ ಒಳಗಡೆ ಬಂದುಬಿಟ್ಟು ತುಂಬಾ ಸಾಫ್ಟ್ ಆಗಿರ್ತದೆ. ಸೊ ಈ ರೀತಿ ಉದ್ದಿನ ವಡೆಯನ್ನು ಯಾವ ರೀತಿ ಮಾಡೋದು ಅಂತ ನೋಡಬೇಕಾದ್ರೆ ಈ ವಿಡಿಯೋನ ಫುಲ್ಲಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸೊ ನಾನಿಲ್ಲಿ 1/4 kg ಆಗುವಷ್ಟು ಉದ್ದಿನ ಬೇಳೆಯನ್ನು ಚೆನ್ನಾಗಿ ಒಂದು 2 ಸಲ ತೊಳೆದು ಬಿಟ್ಟು ಒಂದು 4 ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸಿಟ್ಟಿದ್ದೆ. ಸೊ ನಂತರ ಆ ನೀರನ್ನೆಲ್ಲ ಸ್ಟೀಮ್ ಮಾಡಿಬಿಟ್ಟು ಸ್ವಲ್ಪವೂ ನೀರಿಡಬಾರ್ದು. ಸೊ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು, ಉಪ್ಪು ಹಾಕೋದಿಲ್ಲ ನಾನು ಮಿಕ್ಸಿಗೆ ಹಾಕುವಾಗ, ಹಾಗೆಯೇ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಗಟ್ಟಿಯಾಗಿ ರುಬ್ಕೊಳ್ಬೇಕು. ಆದರೆ ಮಿಕ್ಸಿಯಲ್ಲಿ ಗಟ್ಟಿಯಾಗಿ ರುಬ್ಕೊಳ್ಳಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಸೊ ಹಾಗಾಗಿ ಆನ್ ಆಫ್ ಆನ್ ಆಫ್ ಮಾಡ್ತಾ ನೀವು ಮಿಕ್ಸಿಯಲ್ಲಿ ರುಬ್ಕೊಳ್ಬೇಕಾಗ್ತದೆ. ಏನಾದರೂ ನಿಮ್ಮ ಹತ್ರ ಅರೆಯುವ ಕಲ್ಲಿದ್ದರೆ ಸೊ ಅದರಲ್ಲಿ ತುಂಬಾ ಈಸಿಯಾಗಿ ಗಟ್ಟಿಯಾಗಿ ರುಬ್ಕೊಳ್ಬಹುದು. ಸೊ ಇನ್ ಕೇಸ್ ನೀವು ಮಿಕ್ಸಿಯಲ್ಲೇ ರುಬ್ಕೊಳ್ಳೋದಾದ್ರೆ ನಾನು ಹೇಳಿದ ಹಾಗೆ ನೀರೆಲ್ಲ ಸೋಸಿಬಿಟ್ಟು ಈ ರೀತಿ ಡ್ರೈ ಆಗಿರುವ ಉದ್ದಿನ ಬೇಳೆಯನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಒಂದು ಕಾಲು ಲೋಟದಾಗುವಷ್ಟು ನೀರು ಹಾಕಿಬಿಟ್ಟು ರುಬ್ಕೊಂಡ್ರೆ ಸಾಕು. ಎಷ್ಟು ಗಟ್ಟಿ ಆಗ್ತದೆ ಅಷ್ಟು ಗಟ್ಟಿ ರುಬ್ಕೊಳ್ಳಿ. ಯಾಕಂದರೆ ತೆಳುವಾದರೆ ಉದ್ದಿನ ವಡೆ ನಮಗೆ ಉದ್ದಿನ ವಡೆ ಶೇಪ್ ಸರಿಯಾಗಿ ಬರೋದಿಲ್ಲ. ನಾನು ಈ ರೀತಿಯಾಗಿ ಗಟ್ಟಿಯಾಗಿ ರುಬ್ಕೊಂಡಿದ್ದೇನೆ. ನಾನು ಹಾಗೆಯೇ ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೇನೆ, ಇಲ್ಲದೆ ರುಬ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಸೊ ಇನ್ನು ಇದನ್ನು ಯಾವ ರೀತಿ ತಯಾರು ಮಾಡೋದು ಅಂತ ತೋರಿಸ್ತೇನೆ. ಸೊ ಇದು ಬಂದುಬಿಟ್ಟು ತುಂಬಾ ಫಾಸ್ಟಾಗಿ ಆಗ್ತದೆ. ಒಂದು ವೇಳೆ ನಿಮಗೆ ನೆನೆಸಲಿಕ್ಕೆ ಟೈಮ್ ಇಲ್ಲದಿದ್ದರೆ ಮಿನಿಮಮ್ ಒಂದು 2 ಗಂಟೆ ಆದರೂ ನೆನೆಸಬಹುದು. ಸೊ ಮ್ಯಾಕ್ಸಿಮಮ್ ಅಂದರೆ 4 ಅವರ್ಸ್, 4 ಗಂಟೆಗಳ ಕಾಲ, ಅದಕ್ಕಿಂತ ಜಾಸ್ತಿ ನೆನೆಸೋದು ಬೇಡ. ಅಥವಾ ನಿಮಗೆ ತಕ್ಷಣಕ್ಕೆ ಮಾಡಬೇಕು ಅಂತ ಇದ್ದರೆ ಒಂದು ಬಿಸಿ ನೀರು ಹಾಕಿಬಿಟ್ಟು ಅರ್ಧ ಗಂಟೆಗಳ ಕಾಲ ನೆನೆಸಿಟ್ಟರು ಕೂಡ ಸಾಕಾಗ್ತದೆ. ಯಾರಾದರೂ ನೆಂಟರು ಮನೆಗೆ ಬಂದಿದ್ದರೆ ಕ್ವಿಕ್ಕಾಗಿ ಏನಾದರೂ ಉದ್ದಿನ ವಡೆನೇ ಮಾಡಿ ಅಂತ ಹೇಳಿದರೆ ಅರ್ಧ ಗಂಟೆಗಳ ಕಾಲ ಚೆನ್ನಾಗಿ ಬಿಸಿಯಾಗಿರುವ ನೀರು ಹಾಕಿಬಿಟ್ಟು ನೆನೆಸಿಟ್ಟರೆ ಅದನ್ನು ಕೂಡ ರುಬ್ಕೊಳ್ಬಹುದು. ಆಗಲೂ ಇದೇ ರೀತಿ ಬರ್ತದೆ. ನೋಡಿ, ಇದನ್ನು ನಾನು ಒಂದು ಮಿಕ್ಸಿಂಗ್ ಬೌಲ್ ತಗ್ಗೆ ಹಾಕ್ತಾ ಇದ್ದೇನೆ. ಎಲ್ಲ ಹಿಟ್ಟನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕಿಬಿಟ್ಟು ಚೆನ್ನಾಗಿ ಒಂದು ಹಿಟ್ಟನ್ನು ಕಲಸಬೇಕು. ಒಂದು 4 ನಿಮಿಷ ಆದರೂ ಚೆನ್ನಾಗಿ ಹಿಟ್ಟನ್ನು ಕಲಸಬೇಕು. ಆಗಲೇ ಹಿಟ್ಟು ಚೆನ್ನಾಗಿ ಫ್ಲಫಿಯಾಗಿ ಬರ್ತದೆ. ಸೊ ಈ ರೀತಿ ಕಲಸೋದ್ರಿಂದ ಹಿಟ್ಟು ಚೆನ್ನಾಗಿ ಉದ್ದಿನ ವಡೆ ಗರಿ ಗರಿಯಾಗಿ ಬರ್ತದೆ. ಹೊರಗಡೆದು ಲೇಯರ್ ಗರಿ ಗರಿಯಾಗಿರ್ತದೆ, ಹಾಗೆಯೇ ಒಳಗಡೆ ಸಾಫ್ಟಾಗಿ ಇರ್ತದೆ. ಸೊ ಇದೊಂದು ಟಿಪ್ಸ್ ಅಂತಲೇ ಹೇಳಬಹುದು. ಸೊ ಉದ್ದಿನ ವಡೆ ಗರಿ ಗರಿಯಾಗಿ ಬರಬೇಕಾದ್ರೆ 2 ಟಿಪ್ಸ್ ಹೇಳ್ತೇನೆ. ಇದು ಮೊದಲನೇ ಟಿಪ್ಸ್, ಇನ್ನೊಂದು ಟಿಪ್ಸ್ ಆಮೇಲೆ ಹೇಳ್ತೇನೆ. ಸೊ ಅದಕ್ಕಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ಲಾಗಿ ನೋಡಿ. ನೋಡಿ ಯಾವ ರೀತಿ ಇದನ್ನು ಮಿಕ್ಸ್ ಮಾಡಬೇಕು ಅಂತ ಕೂಡ ತೋರಿಸ್ತೇನೆ. ನೀವು ಪೂರ್ತಿ ಕೈಯನ್ನು ಬಳಸಬೇಕು ಅಂತ ಇಲ್ಲ, ಖಾಲಿ ನಿಮ್ಮ ಬೆರಳುಗಳ ಸಹಾಯದಿಂದ ಕೂಡ ಮಿಕ್ಸ್ ಮಾಡಬಹುದು.
ಅದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಬೆರಳುಗಳ ಸಹಾಯದಿಂದ ಮಿಕ್ಸ್ ಮಾಡ್ತೇನೆ. ಹಾಗೆಯೇ ನಾನು ಅಂಗೈಯನ್ನು ಜಾಸ್ತಿ ತಾಗಿಸುವುದಿಲ್ಲ, ಸ್ವಲ್ಪ ಬೆರಳುಗಳು ತಾಗುವ ಹಾಗೆ, ಚೆನ್ನಾಗಿ ತಾಗುವ ಹಾಗೆ ನೋಡ್ಕೊಳ್ಬೇಕು. ಈ ರೀತಿ ಮೇಲ್ಗಡೆ ಎತ್ಕೊಂಡು ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಈ ರೀತಿ ಫ್ಲಫಿಯಾಗಿ ಬರುವ ಹಾಗೆ ಮಿಕ್ಸ್ ಮಾಡಬೇಕು. ನೋಡಿ, ಹಿಟ್ಟು ಈಗ ಯಾವ ರೀತಿ ಉಂಟು ಅಂತ. ಹಿಟ್ಟು ನೋಡಿ ಎಷ್ಟು ಗಟ್ಟಿ ಇರ್ತದೆ ನೋಡಿ, ಅಷ್ಟು ಚೆನ್ನಾಗಿ ಉದ್ದಿನ ವಡೆ ಬರ್ತದೆ. ಅಂದರೆ ಅಷ್ಟು ಪರ್ಫೆಕ್ಟಾಗಿ ಉದ್ದಿನ ವಡೆ ಬರ್ತದೆ. ಹಾಗಾಗಿ ನೀವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಹಾಗೆಯೇ ಗಟ್ಟಿಯಾಗಿ ರುಬ್ಕೊಳ್ಬೇಕು. ಸೊ ಇನ್ನೊಂದು, ನಿಮಗೆ ಮನೆಯಲ್ಲಿ ಈ ರೀತಿ ರುಬ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ, ರುಬ್ಕೊಳ್ಳಿಕ್ಕೆ ಆಗೋದಿಲ್ಲ, ಮಿಕ್ಸಿಯಲ್ಲಿ ಕಷ್ಟ ಆಗ್ತದೆ ಅಂತ ಏನಾದ್ರು ಇದ್ದರೆ ನೋಡಿ, ನಾನು ಅಂಗೈ ಏನು ತಾಗಲಿಲ್ಲ, ಖಾಲಿ ನಾನು ಬೆರಳುಗಳ ಸಹಾಯದಿಂದ ಮಿಕ್ಸ್ ಮಾಡ್ತಾ ಇದ್ದೇನೆ. ಸೊ ಒಂದು ವೇಳೆ ನಿಮಗೆ ಈ ರೀತಿ ಹಿಟ್ಟು ರುಬ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಇದ್ದರೆ ಮಾರ್ಕೆಟಲ್ಲಿ ನಿಮಗೆ ಉದ್ದಿನ ಬೇಳೆದು ಪೌಡರ್ ಸಿಗ್ತದೆ. ಸೊ ಅದನ್ನು ತಂದುಬಿಟ್ಟು ಅದಕ್ಕೆ ನೀರು ಮಿಕ್ಸ್ ಮಾಡಿಬಿಟ್ಟು ಕೂಡ ಈ ರೀತಿ ಹಿಟ್ಟು ರೆಡಿ ಮಾಡ್ಬೋದು. ಈ ಹೋಟೆಲಲ್ಲೆಲ್ಲ ಈ ರೀತಿಯೇ ಮಾಡ್ತಾರೆ. ಅಥವಾ ಕ್ವಿಕ್ಕಾಗಿ ಮಾಡಬೇಕು ಅಂತ ಏನಾದರೂ ಇದ್ದರೆ ಉದ್ದಿನ ಬೇಳೆದು ಪೌಡರ್ ಸಿಗ್ತದೆ, ಅದನ್ನು ತಂದು ಅದಕ್ಕೆ ನೀರು ಬೆರೆಸಿ ಈ ರೀತಿ ಹಿಟ್ಟು ರೆಡಿ ಮಾಡಬೇಕು. ಈ ರೀತಿ ಅಂದರೆ ಮಿಕ್ಸ್ ಮಾಡಿದ ನಂತರ ಇದೇ ರೀತಿ ಹಿಟ್ಟನ್ನು ಚೆನ್ನಾಗಿ ಕಲಸಬೇಕು. ಈ ರೀತಿ ಮಾಡೋದ್ರಿಂದ ಮಾತ್ರ ಉದ್ದಿನ ವಡೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತದೆ. ಇನ್ನು ನೀವು ಮಾಡಿದಂತಹ ಈ ಕಲಸಿದಂಥ ಉದ್ದಿನ ವಡೆ ಅಂದರೆ ಉದ್ದಿನ ಹಿಟ್ಟು ಕರೆಕ್ಟಾಗಿ ಬಂದಿದ ಅಂತ ಯಾವ ರೀತಿ ನೋಡ್ಕೊಳ್ಳೋದಂದರೆ, ಒಂದು ಬೌಲಲ್ಲಿ ನೀರು ಇಟ್ಕೊಳ್ಬೇಕು, ತಣ್ಣೀರು ಇಟ್ಕೊಳ್ಬೇಕು. ಸೊ ಅದಕ್ಕೆ ಸ್ವಲ್ಪ ಹಿಟ್ಟನ್ನು ತಗೊಂಡು, ಉದ್ದಿನ ವಡೆದು ಹಿಟ್ಟು ಉಂಟಲ್ಲ ಅದನ್ನು ತಗೊಂಡು ಈ ರೀತಿ
ನೀರಿನಲ್ಲಿ ಬಿಡುವಾಗ ಆ ಹಿಟ್ಟು ನೀರಿನ ಮೇಲೆ ತೇಲಬೇಕು. ಈ ರೀತಿ ತೇಲಿದರೆ ಹಿಟ್ಟು ಕರೆಕ್ಟಾಗಿ ಬಂದಿದೆ ಅಂತ. ಇನ್ನೊಮ್ಮೆ ತೋರಿಸಿದ್ದೇನೆ ನೋಡಿ. ಹಿಟ್ಟನ್ನು ತಗೊಂಡು ಈ ರೀತಿ ಹಾಕಿದ್ದೇನೆ, ಅದು ನೀರಿನಲ್ಲಿ ತೇಲ್ತಾ ಉಂಟು ನೋಡಿ. ಸೊ ಇದು ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ಇನ್ನು ಈ ಹಿಟ್ಟನ್ನು ರೀಯೂಸ್ ಮಾಡಬಹುದು. ಸೊ ಅದೇ ಹಿಟ್ಟಿನೊಟ್ಟಿಗೆ ನಾನು ಹಾಕ್ತೇನೆ. ನಂತರ ನಾವು ಇದಕ್ಕೆ ಬೇರೆ ತೆಂಗಿನ ತುರಿ ಎಲ್ಲ ಹಾಕಲಿಕ್ಕಿದೆ. ನಾನು ತೆಂಗಿನ ತುರಿ ತಗೊಂಡದಲ್ಲ, ತೆಂಗಿನಕಾಯನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಒಂದು 2 ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ, ಹಾಗೆಯೇ 1 ಸ್ಪೂನ್ ಆಗುವಷ್ಟು ಅಥವಾ 1 ಇಂಚ್ ಆಗುವಷ್ಟು ಶುಂಠಿಯನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಹಾಗೆಯೇ ಖಾರಕ್ಕೆ 2 ಹಸಿರು ಮೆಣಸಿನಕಾಯಿಯನ್ನು ಈ ರೀತಿ ಕಟ್ ಮಾಡಿ ಹಾಕಿದ್ದೇನೆ. ಸ್ವಲ್ಪ ಕರಿಬೇವಿನ ಸೊಪ್ಪು ಅದನ್ನು ಕೂಡ ಕಟ್ ಮಾಡಿ ಹಾಕಿದ್ದೇನೆ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಕೆಲವರು ಈರುಳ್ಳಿ ಹಾಕ್ತಾರೆ, ನಾನು ಈರುಳ್ಳಿ ಹಾಕಲಿಲ್ಲ. ಯಾಕಂದರೆ ಈರುಳ್ಳಿಯಲ್ಲಿರುವ ನೀರಿನ ಅಂಶ ಅದು ಬಿಟ್ಕೊಳ್ಳುವಾಗ ಇನ್ನು ಹಿಟ್ಟು ತುಂಬ ತೆಳ್ಳಗಾಗ್ತದೆ ಅಂತ ನೀರು ಹಾಕಲಿಲ್ಲ. ಹಾಗೆಯೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಇನ್ನೊಮ್ಮೆ ಚೆನ್ನಾಗಿ ಕಲಸಿದರೆ ಸಾಕು. ಆಲ್ರೆಡಿ ನಾವು ಹಿಟ್ಟನ್ನು ಚೆನ್ನಾಗಿ ಕಲಸಿಟ್ಟಿದ್ದೇವೆ. ಒಂದು 4 ನಿಮಿಷ ಚೆನ್ನಾಗಿ ಕಲಸಿದ್ದೇವಲ್ಲ, ಈಗ ಜಸ್ಟ್ ಇದು ಉಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆದರೆ ಸಾಕು. ಸೊ ಹಾಗಾಗಿ ಚೆನ್ನಾಗಿ ಕಲಸಬೇಕು. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸಾಕಾಗ್ತದೆ. ಸೊ ಇನ್ನು ಇದನ್ನು ಮಿಕ್ಸ್ ಮಾಡಿ ಇಡಬೇಕು ಅಂತ ಏನಿಲ್ಲ. ನೀವು ಮಿಕ್ಸ್ ಮಾಡಿದ ಕೂಡಲೇ ಉದ್ದಿನ ವಡೆಯನ್ನು ಮಾಡಬಹುದು. ಸೊ ಎಣ್ಣೆ ಈ ಟೈಮಲ್ಲಿ ನೀವು ಕಲಸುವಾಗ ಎಣ್ಣೆಯನ್ನು ನೀವು ಕಾಯಲಿಕ್ಕೆ ಇಟ್ಟಿದ್ರೆ, ಸೊ ಎಣ್ಣೆ ಕಾಯುವಾಗ ಉದ್ದಿನ ವಡೆ ಬಿಡಲಿಕ್ಕೆ ಕರೆಕ್ಟ್ ಆಗ್ತದೆ. ಇನ್ನು ಮೇನ್ ಎಲ್ಲರೂ ಹೇಳ್ತಾರೆ ಉದ್ದಿನ ವಡೆ ತಟ್ಟಲಿಕ್ಕೆ ಅಥವಾ ಉದ್ದಿನ ವಡೆ ಶೇಪ್ ಮಾಡಲಿಕ್ಕೆ ಬರುವುದಿಲ್ಲ ಅಂತ. ಸೊ ಒಂದು ನಾನು ಆಲ್ರೆಡಿ ಹೇಳಿದ್ದೀನಿ, ಉದ್ದಿನ ವಡೆ ಹಿಟ್ಟು ಯಾವಾಗಲೂ ಗಟ್ಟಿಯಾಗಿರಬೇಕು, ಆಗ ವಡೆ ಶೇಪ್ ಚೆನ್ನಾಗಿ ಬರ್ತದೆ ಅಂತ. ಸೊ ಇನ್ನೊಂದು ಕೈಯಲ್ಲಿ ಯಾವ ರೀತಿ ಶೇಪ್ ಮಾಡೋದು, ಅದನ್ನು ಯಾವ ರೀತಿ ಮಾಡೋದು ಅಂತ ಕೂಡ ಅದರಲ್ಲಿ ಎರಡು ವಿಧಾನ ಉಂಟು. ಕೈಯಲ್ಲಿ ಮಾಡುವ ವಿಧಾನ ಮತ್ತೊಂದು ಸೌಟಲ್ಲಿ ಮಾಡುವ ವಿಧಾನ. ಸೊ ಅದು ಎರಡು ವಿಧಾನವನ್ನು ನಾನು ನಿಮಗೆ ತೋರಿಸ್ತೇನೆ. ಸೊ ಇದು ಮೊದಲನೇ ವಿಧಾನ. ನಾನು ಕೈಯನ್ನು ಸ್ವಲ್ಪ ತೇವ ಮಾಡಿದ್ದೇನೆ, ನೀರಿನಲ್ಲಿ ಒದ್ದೆ ಮಾಡಿದ್ದೇನೆ. ಹಾಗೆಯೇ ಕೈಯಲ್ಲಿ ಸ್ವಲ್ಪ ಈ ರೀತಿ ರೌಂಡ್ ಶೇಪಲ್ಲಿ ತೆಗೆದು ಅದು ನಡುವಲ್ಲಿ ಈ ರೀತಿ ತೂತು ಮಾಡಿ ಹಾಕುವಾಗ ಚೆನ್ನಾಗಿ ಈಸಿಲಿ ಬೀಳ್ತದೆ. ಯಾಕಂದರೆ ಕೈಯನ್ನು ನಾವು ತೇವ ಮಾಡಿರ್ತೇವಲ್ಲ, ನೀರಿನಲ್ಲಿ ಒದ್ದೆ ಮಾಡಿರ್ತೇವಲ್ಲ. ಇನ್ನೊಮ್ಮೆ ನೋಡಿ, ಈ ರೀತಿ ಕೈಯಲ್ಲಿ ಒಮ್ಮೆ ಶೇಪ್ ಮಾಡಬೇಕು ಕರೆಕ್ಟಾಗಿ. ನಂತರ ನಡುವಲ್ಲಿ ಒಂದು ತೂತು ಮಾಡಿಬಿಟ್ಟು, ಅಂದರೆ ಉದ್ದಿನ ವಡೆ ಶೇಪ್ ಮಾಡಿಬಿಟ್ಟು ಈ ರೀತಿ ಹಾಕೊಳ್ಳುವಾಗನೇ ಎಣ್ಣೆಗೆ ಬೀಳ್ತದೆ. ಸೊ ಈ ರೀತಿ ಈಗ ಎಣ್ಣೆ ನಾನು ಕಾಯಲಿಕ್ಕೆ ಇಟ್ಟಿದ್ದೆ, ಎಣ್ಣೆ ಚೆನ್ನಾಗಿ ಕಾದಿದೆ. ಮಧ್ಯಮ ಉರಿಯಲ್ಲಿ ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಟು ಫ್ರೈ ಮಾಡಬೇಕು. ಸ್ವಲ್ಪ ಹಿಟ್ಟನ್ನು ಹಾಕಿ ನೋಡಿದ್ದೇನೆ ಆಲ್ರೆಡಿ, ಚೆನ್ನಾಗಿ ಆಗಿದೆ ನೋಡಿ, ಮೇಲೇನೆ ತೇಲ್ತಾ ಉಂಟು ಉದ್ದಿನ ವಡೆ. ಸೊ ಆಗ ಚೆನ್ನಾಗಿ ಕಾದಿದೆ ಅಂತಲೇ ಅರ್ಥ. ನೋಡಿ ಯಾವ ರೀತಿ ಹಾಕಿದ್ದೇನೆ ಅಂತ ಇನ್ನೊಮ್ಮೆ ತೋರಿಸ್ತೇನೆ. ಇದು ತುಂಬ ಈಸಿಲಿ ಬರ್ತದೆ. ಅಂದರೆ ಫಸ್ಟ್ ನೀವು ಒಂದು 2-3 ಉದ್ದಿನ ವಡೆ ಮಾಡುವಾಗ ಕರೆಕ್ಟ್ ಆಗದಿದ್ದರೂ ಕೂಡ ಕ್ರಮೇಣ ನೀವು ಮಾಡ್ತಾ ಮಾಡ್ತಾ ಕರೆಕ್ಟ್ ಆಗ್ತದೆ. ಹಿಟ್ಟು ಗಟ್ಟಿಯಾಗಿದ್ದರೆ ಕರೆಕ್ಟಾಗಿ ಬರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಉಂಟು ಅಂತ. ಸೊ ಇದು ಇನ್ನು ತುಂಬ ಡಾರ್ಕ್ ಬ್ರೌನ್ ಆಗೋದು ಬೇಡ. ಸೊ ಇನ್ನು ನಾನು ಆಗಲೇ ಒಂದು ಟಿಪ್ಸ್ ಹೇಳಿದ್ದೇನೆ ನಿಮಗೆ, ಉದ್ದಿನ ವಡೆ ಯಾವಾಗಲೂ ಗರಿ ಗರಿಯಾಗಿ ಬರಬೇಕಾದ್ರೆ ಯಾವ ರೀತಿ ಮಾಡಬೇಕು ಅಂತ. ಸೊ ಒಂದು ಟಿಪ್ಸ್ ನಾನು ಆಲ್ರೆಡಿ ಹೇಳಿದ್ದೇನೆ. ಇನ್ನೊಂದು ಟಿಪ್ಸ್ ಏನಂದರೆ, ಉದ್ದಿನ ವಡೆಯನ್ನು ಯಾವಾಗಲೂ 2 ಸಲ ಫ್ರೈ ಮಾಡಬೇಕು. ಈಗ ಒಂದನೇ ಸಲ ಹಾಕಿದ್ದೇನೆ ನೋಡಿ ನಾನು ಉದ್ದಿನ ವಡೆಯನ್ನು. ಸೊ ಇದು ಒಂದು ಗೋಲ್ಡನ್ ಕಲರ್, ಲೈಟಾಗಿ ಗೋಲ್ಡನ್ ಕಲರ್ ಬರುವ ತನಕ ಫ್ರೈ ಮಾಡಬೇಕು. ಸೊ ಅಷ್ಟಾದ ನಂತರ ಅಂದರೆ ಎರಡೂ ಬದಿ ಕೂಡ ಅದನ್ನು ಫ್ರೈ ಮಾಡಬೇಕು. ಒಂದು ಸೈಡ್ ಈಗ ನೋಡಿ ಫ್ರೈ ಆಗಿದೆ. ಸೊ ಇಷ್ಟಾದರೆ ಸಾಕು. ಇದನ್ನು ತಿರುಗಿಸಿ ಇನ್ನೊಂದು ಸೈಡ್ ಇದನ್ನು ಫ್ರೈ ಮಾಡಬೇಕು. ಸೊ ಈಗ ನೋಡಿ ಯಾವ ಕಲರ್ ಬಂದಿದೆ ಅಂತ. ಸೊ ಆ ರೀತಿ ಎರಡೂ ಬದಿ ಆ ಕಲರ್ ಬಂದರೆ ಸಾಕು. ಸೊ ನಂತರ ನಾವು ಅದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಸೆಕೆಂಡ್ ಟ್ರಿಪ್ ಬೇರೆ ಉದ್ದಿನ ವಡೆಯನ್ನು ಹಾಕ್ಕೊಳ್ಬೇಕು. ಸೊ ಅದು ಕೂಡ ಫ್ರೈ ಆದ ನಂತರ ಅದನ್ನು ಕೂಡ ಪ್ಲೇಟಿಗೆ ಹಾಕ್ಕೊಂಡ್ಬಿಟ್ಟು ಮೊದಲಿಗೆ ನಾವು ಫ್ರೈ ಮಾಡಿದ್ದೇವಲ್ಲ, ಸೊ ಅದನ್ನು ಎಗೇನ್ ಎರಡನೇ ಸಲ ಫ್ರೈ ಮಾಡ್ಕೊಳ್ಬೇಕು. ಸೊ ಆಗ ಉಂಟಲ್ಲ, ಅದು ಯಾವ ರೀತಿ ಫ್ರೈ ಮಾಡಬೇಕಂದ್ರೆ, ಈಗ ನೋಡಿ, ಈಗ ಇದು ಎರಡು ಸೈಡ್ ಫ್ರೈ ಆಗಿ ನಾನು ತೆಗೆದಿದ್ದೇನೆ. ಇದು ಎರಡನೇ ಟ್ರಿಪ್ ಹಾಕಿದ್ದೇನೆ ನಾನು. ಸೊ ಇದನ್ನು ಕೂಡ ಚೆನ್ನಾಗಿ ಫ್ರೈ ಆದ ನಂತರ ಒಂದು ಗೋಲ್ಡನ್ ಕಲರ್ ಆ ಕಲರ್ಗೆ ಬಂದ ನಂತರ ಫ್ರೈ ಮಾಡಿ ತೆಗಿತೇನೆ. ನಂತರ ಸೆಕೆಂಡ್ ಟೈಮ್ ಹಾಕೊಳ್ಳುವಾಗ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಟು ಒಮ್ಮೆ ಕಾಯಿಸಿದ ವಡೆಯನ್ನು ಹಾಕಿಬಿಟ್ಟು ಜಸ್ಟ್ 1 ನಿಮಿಷ ಫ್ರೈ ಮಾಡಬೇಕು ಅಷ್ಟೇ. ನಾನೀಗ ಎರಡನೇ ವಿಧಾನ ಕೂಡ ತೋರಿಸ್ತೇನೆ, ಸೌಟಿನಲ್ಲಿ ಯಾವ ರೀತಿ ಫ್ರೈ ಮಾಡೋದು ಅಂತ. ಸೊ ಸೌಟನ್ನು ಕೂಡ ತೇವ ಮಾಡಿಬಿಟ್ಟು, ಅಂದರೆ ನೀರಿನಲ್ಲಿ ತೇವ ಮಾಡಿಬಿಟ್ಟು ಅಥವಾ ಎಣ್ಣೆಯಲ್ಲಿ ಕೂಡ ಆಗ್ತದೆ. ತೇವ ಮಾಡಿದ ನಂತರ ಉದ್ದಿನ ವಡೆ ಶೇಪಿಗೆ ಮಾಡಿಬಿಟ್ಟು ಈ ರೀತಿ ಎಣ್ಣೆಗೆ ಫ್ರೈ ಮಾಡಲಿಕ್ಕೆ ಬಿಟ್ಟರೆ ಆಯಿತು. ಸೊ ಇದು ಕೂಡ ಅದೇ ರೀತಿ ಬರ್ತದೆ, ಬಟ್ ನನಗೆ ಕೈಯಲ್ಲಿ ಮಾಡೋದೇ ತುಂಬ ಈಸಿ ಆಗ್ತದೆ. ಸೊ ಹಾಗಾಗಿ ನಾನು ಕೈಯಲ್ಲೇ ಮಾಡ್ತೇನೆ. ಕೈ ತೇವ ಮಾಡಿ ಮಾಡಿದರೆ ಆಯಿತು ಅಷ್ಟೇ, ಈಸಿ ಆಗ್ತದೆ. ಈಗ ನಾನು ಆಲ್ರೆಡಿ 2 ಸಲ ಫ್ರೈ ಮಾಡಿ ಆಗಿತ್ತಲ್ಲ, ಅಂದರೆ 2 ಟ್ರಿಪ್ ಮಾಡಿ ಆಗಿತ್ತಲ್ಲ ಉದ್ದಿನ ವಡೆಯನ್ನು, ಅದನ್ನು ನೋಡಿ ಈಗ ಗ್ಯಾಸ್ ಹೈ ಫ್ಲೇಮಲ್ಲಿಟ್ಟು ಅದನ್ನು ನಾನು ಆಲ್ರೆಡಿ ಒಮ್ಮೆ ಫ್ರೈ ಮಾಡಿದ ವಡೆಯನ್ನು ಇನ್ನೊಮ್ಮೆ ಹಾಕ್ತಾ ಇದ್ದೇನೆ. ಇದು ಜಸ್ಟ್ 1 ನಿಮಿಷಗಳ ಕಾಲ ಫ್ರೈ ಮಾಡಿದರೆ ಸಾಕು. ಹೈ ಫ್ಲೇಮಲ್ಲಿ ಇಟ್ಟು 1 ನಿಮಿಷಗಳ ಕಾಲ ಫ್ರೈ ಮಾಡಬೇಕು. ಆಗ ಅದನ್ನು ತೆಗೆಯುವಾಗ ಉಂಟಲ್ಲ ಒಳ್ಳೆ ಕ್ರಿಸ್ಪಿಯಾಗಿ ಬರ್ತದೆ. ಹಾಗೆಯೇ ತುಂಬ ಹೊತ್ತು ಇಟ್ಟರು ಕೂಡ ಉದ್ದಿನ ವಡೆ ತುಂಬ ಹಾಗೆಯೇ ಕ್ರಿಸ್ಪಿಯಾಗಿರ್ತದೆ. ಅದರ ಹೊರಗಡೆದು ಲೇಯರ್ ಕ್ರಿಸ್ಪಿಯಾಗಿರ್ತದೆ, ಹಾಗೆಯೇ ಒಳಗಡೆದು ಲೇಯರ್ ಒಳಗಡೆ ಏನು ಆಗ್ತದೆ ಅಂದರೆ ಸಾಫ್ಟಾಗಿರ್ತದೆ. ಸೊ ಹೋಟೆಲಲ್ಲಿ ಎಲ್ಲ ಅದೇ ರೀತಿ ಇರ್ತದಲ್ಲ ಉದ್ದಿನ ವಡೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ ಬಣ್ಣ ನೋಡಿ, ಒಂದು ಒಳ್ಳೆ ಒಂದು ಗೋಲ್ಡನ್ ಕಲರ್ ಬರಬೇಕು. ಸೊ ಫಸ್ಟ್ ಫ್ರೈ ಮಾಡುವಾಗ ಲೈಟ್ ಗೋಲ್ಡನ್ ಬಂದರೆ ಸಾಕು. ಸೆಕೆಂಡ್ ಟೈಮ್ ಫ್ರೈ ಮಾಡುವಾಗ ಒಳ್ಳೆ ಸ್ವಲ್ಪ ಡಾರ್ಕ್ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಬೇಕು. ಸೊ ಹಾಗೆಯೇ ಇದು ಟೇಸ್ಟ್ ಅಂತೂ ಸೂಪರ್ ಟೇಸ್ಟಿಯಾಗಿರ್ತದೆ. ಹಾಗಾಗಿ ಇದನ್ನು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಕೂಡ ಮಾಡಬಹುದು ಅಥವಾ ಸಂಜೆ ಈವ್ನಿಂಗ್ ಸ್ನ್ಯಾಕ್ ಆಗಿ ಕೂಡ ಮಾಡಬಹುದು. ನೋಡಿ ಇಷ್ಟು ಕಲರ್ ಬಂದರೆ ಸಾಕಾಗ್ತದೆ, ತೆಗೆದು ಬಿಡುವ. ನೋಡಿ ಯಾವ ರೀತಿ ಕಲರ್ ಬಂದಿದೆ ಅಂತ. ಹಾಗೆಯೇ ಒಳಗಡೆ ನಾವು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿರ್ತೇವಲ್ಲ, ಅದು ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ನೋಡಿ, ತುಂಬಾ ಚೆನ್ನಾಗಿರ್ತದೆ. ಹಾಗೆಯೇ ಇದರ ಜೊತೆಗೆ ಕೊಬ್ಬರಿ ಚಟ್ನಿ ತುಂಬ ಸೂಟ್ ಆಗ್ತದೆ ಇದಕ್ಕೆ. ಸೊ ಅದಕ್ಕೋಸ್ಕರ ಒಂದು ಹೋಳಾಗುವಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಂಡಿದ್ದೇನೆ, ಅಂದರೆ 1 ಕಪ್ ಆಗುವಷ್ಟು ಇರ್ಬೋದು ಇದರಲ್ಲಿ ತೆಂಗಿನ ತುರಿ. ಸೊ ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೇನೆ. ಸೊ ಬಣ್ಣ ಕೂಡ ಬರ್ತದೆ ಇದರಲ್ಲಿ. ಹಾಗೆಯೇ ಖಾರಕ್ಕೋಸ್ಕರ ನಿಮಗೆ ಅಭಿರುಚಿಗೆ ತಕ್ಕ ಹಾಗೆ ಮೆಣಸು ಹಾಕಿ, ಹಾಗೆಯೇ 1 ಇಂಚ್ ಆಗುವಷ್ಟು ಶುಂಠಿ ಮತ್ತು ಕಡಲೆಬೇಳೆ ಒಂದು 2 ಸ್ಪೂನ್ ಆಗುವಷ್ಟು ಕಡಲೆಬೇಳೆಯನ್ನು ಹುರಿದು ಬಿಟ್ಟು ಹಾಕ್ಕೊಂಡಿದ್ದೇನೆ. ಬೇಳೆ ಹಾಕೊಳ್ಳೋದ್ರಿಂದ ಥಿಕ್ನೆಸ್ ಚೆನ್ನಾಗಿ ಬರ್ತದೆ, ಹಾಗೆಯೇ ಟೇಸ್ಟ್ ಒಳ್ಳೆಯದು ಬರ್ತದೆ. ಹಾಗಾಗಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ರುಬ್ಕೊಳ್ಳುವ, ಜಾಸ್ತಿ ನೀರು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ನೀರು ಹಾಕಿ. ಈಗ ಮತ್ತೆ ಬೇಕಿದ್ರೆ ಎಷ್ಟು ಬೇಕಷ್ಟು ನೀರು ಆ್ಯಡ್ ಮಾಡಿದರೆ ಸಾಕು. ಸೊ ಇದಕ್ಕೆ ಉಂಟಲ್ಲ ಉದ್ದಿನ ವಡೆಗೆ ಸ್ವಲ್ಪ ಗಟ್ಟಿಯಾಗಿರುವ ಚಟ್ನಿ ಇದ್ದರೆ ಒಳ್ಳೆಯದಾಗ್ತದೆ. ತುಂಬ ತೆಳು ಕೂಡ ಮಾಡಬೇಡಿ ಚಟ್ನಿ, ಹಾಗೆಯೇ ತುಂಬ ದಪ್ಪ ಕೂಡ ಬೇಡ. ನಾನು ತೋರಿಸ್ತೀನಿ ಯಾವ ಹದಕ್ಕೆ ಬೇಕು ಅಂತ. ಆ ರೀತಿ ಇದ್ದರೆ ತುಂಬ ಚೆನ್ನಾಗಿರ್ತದೆ. ಹಾಗೆಯೇ ಇದಕ್ಕೊಂದು ಒಗ್ಗರಣೆ ಕೂಡ ಹಾಕ್ಕೊಳ್ಬೇಕು. ಮತ್ತು ನಾನು ಚಟ್ನಿಗೆ ಹುಳಿ ಅದೇನು ಹಾಕಲಿಲ್ಲ, ಯಾಕಂದರೆ ಇದೇ ಇಷ್ಟೇ ಸಾಕಾಗ್ತದೆ, ತುಂಬ ಟೇಸ್ಟಿಯಾಗಿ ಬರ್ತದೆ. ನಾನು ಯಾವ ಮಿಕ್ಸಿ ಜಾರಿನಲ್ಲಿ ಚಟ್ನಿ ಮಾಡಿದೆ ನೋಡಿ, ಅದಕ್ಕೇ ಸ್ವಲ್ಪ ನೀರು ಹಾಕಿಬಿಟ್ಟು ಈಗ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೇನೆ. ಸೊ ಇಷ್ಟು ನೀರು ಬೇಕಾಗ್ತದೆ ಸ್ವಲ್ಪ. ಸೊ ಇನ್ನು ಒಗ್ಗರಣೆ ಹೇಗೆ ಅಂದರೆ ತುಂಬ ಸಿಂಪಲ್ ಆಗಿ ಮಾಡಿದ್ದೇನೆ. ಕೊಬ್ಬರಿ ಎಣ್ಣೆಯಲ್ಲಿ ನಾನು ಒಗ್ಗರಣೆ ಮಾಡಿದ್ದು.
ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಸಾಸಿವೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಸ್ವಲ್ಪ ಕೊತ್ತಂಬರಿ, ಇದು ಕರಿಬೇವಿನ ಎಲೆಗಳು, ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿ, ಒಂದು 4 ಎಸಳಾಗುವಷ್ಟು ಬೆಳ್ಳುಳ್ಳಿ, ಹಾಗೆಯೇ ಒಂದು ಬ್ಯಾಡಗಿ ಮೆಣಸನ್ನು ಕಟ್ ಮಾಡಿ ಹಾಕ್ಕೊಂಡು ಒಗ್ಗರಣೆ ಮಾಡಿಬಿಟ್ಟು ಹಾಕ್ಕೊಂಡಿದ್ದೇನೆ. ಸೊ ಸಿಂಪಲ್ ಆಗಿರುವ ಒಗ್ಗರಣೆ, ನೀವು ನಿಮ್ಮ ಮನೆಯಲ್ಲಿ ಯಾವ ರೀತಿ ಒಗ್ಗರಣೆ ಮಾಡ್ತೀರಿ ಆ ರೀತಿ ಮಾಡಬಹುದು. ಸೊ ಒಗ್ಗರಣೆ ಹಾಕ್ಕೊಳ್ಳೋದ್ರಿಂದ ಕೊಬ್ಬರಿ ಚಟ್ನಿ ಇನ್ನೂ ಟೇಸ್ಟ್ ಜಾಸ್ತಿನೇ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಈ ಉದ್ದಿನ ವಡೆಗೆ ಕೊಬ್ಬರಿ ಚಟ್ನಿ ಇದ್ದರೆ ತುಂಬಾ ತುಂಬ ಸೂಟ್ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಇನ್ನು ಈ ಉದ್ದಿನ ವಡೆ ಯಾವ ರೀತಿ ಕ್ರಿಸ್ಪಿಯಾಗಿ ಉಂಟು ಅಂತ ಕೂಡ ತೋರಿಸ್ತೇನೆ ನೋಡಿ. ಆ ಸೌಂಡ್ ನೋಡುವಾಗ ನಿಮಗೇನೆ ಗೊತ್ತಾಗ್ತದೆ ಎಷ್ಟು ಕ್ರಿಸ್ಪಿಯಾಗಿ ಉಂಟು ಅಂತ. ಕೇಳ್ತಾ ಉಂಟಲ್ಲ ಸೌಂಡು, ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಉಂಟು. ಸೊ ನಿಮಗೂ ಕೂಡ ಇದೇ ರೀತಿ ಕ್ರಿಸ್ಪಿಯಾಗಿ ವಡೆ ಬರಬೇಕು ಅಂತ ಇದ್ದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಆಗ ನಿಮಗೇನೆ ಗೊತ್ತಾಗ್ತದೆ ಯಾವ ರೀತಿ ಮಾಡೋದು ಅಂತ.
ಸೊ ಇವತ್ತಿನ ಉದ್ದಿನ ವಡೆ ವಿಡಿಯೋ ನಿಮಗೆಲ್ಲರಿಗೆ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆಯೇ ಈ ಉದ್ದಿನ ವಡೆ ಮಾಡಲಿಕ್ಕೆ ನನ್ನ ಸಬ್ಸ್ಕ್ರೈಬರ್ ಅವರೇ ಹೇಳಿದ್ದು ಉದ್ದಿನ ವಡೆ ಒಮ್ಮೆ ಮಾಡಿ ಅಂತ. ಸೊ ಹಾಗಾಗಿ ನಾನು ಅವರಿಗೋಸ್ಕರ ಮಾಡಿದ್ದೇನೆ. ಅವರ ಹೆಸರು ಬಂದುಬಿಟ್ಟು ಸಚಿತಾ ಫ್ರಮ್ ಉಪ್ಪಳ, ಉಪ್ಪಳದಿಂದ ಅವರು. ಸೊ ನೋಡಿ, ನಿಮಗೆ ಉದ್ದಿನ ವಡೆ ಮಾಡೋದು ಹೇಗೆ ಅಂತ ತೋರಿಸಿದ್ದೇನೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ ಫ್ರೆಂಡ್ಸ್, ನೀವು ಯಾವ ರೀತಿ ಉದ್ದಿನ ವಡೆ ಮಾಡಿದ್ದೀರಿ, ಯಾವ ರೀತಿ ಬಂದಿದೆ ಅಂತ. ಸೊ ಖಂಡಿತ ಈ ರೆಸಿಪಿ ನಿಮಗೆ ಇಷ್ಟ ಆಗೇ ಆಗುತ್ತೆ. ಹಾಗೆಯೇ ಕೊಬ್ಬರಿ ಚಟ್ನಿ ಮಾಡೋದು ಕೂಡ ಯಾವ ರೀತಿ ಅಂತ ತೋರಿಸಿಕೊಟ್ಟಿದ್ದೇನೆ. ಸೊ ಇದು ಬಂದುಬಿಟ್ಟು ಇಡ್ಲಿ ಜೊತೆ, ದೋಸೆ ಜೊತೆ, ಹಾಗೆಯೇ ಉದ್ದಿನ ವಡೆಗೆಲ್ಲ ತುಂಬ ಮ್ಯಾಚ್ ಆಗುವಂತಹ ಚಟ್ನಿ. ಸೊ ಇದು ಎರಡರ ಕಾಂಬಿನೇಷನ್ ತುಂಬಾ ಈಸಿ ಮತ್ತು ಇಷ್ಟ ಆಗ್ತದೆ.
ಸೊ ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇನ್ನೊಮ್ಮೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿ ತನಕ thank you so much.